ನಾವು ಇವತ್ತು ದಾವಣಗೆರೆಯಲ್ಲಿದ್ದೀವಿ. ಬೆಣ್ಣೆ ದೋಸೆ ಎಂದೇ ಪ್ರಸಿದ್ಧವಾದ ನಮ್ಮ ದಾವಣಗೆರೆ ಬೆಣ್ಣೆ ನಗರಿಯಲ್ಲಿದ್ದೀವಿ. ಇವಾಗ ನಾನು ದುರ್ಗಾಂಬಿಕಾ ದೇವಸ್ಥಾನದ ಬಗ್ಗೆ ಮಾಹಿತಿಯನ್ನು ನೀಡಲಿಕ್ಕೆ ನಾನು ಬಂದಿದ್ದೀನಿ. ಬನ್ನಿ ಸ್ನೇಹಿತರೆ, ಮುಂದೆ ಹೋಗೋಣ. ದೇವಸ್ಥಾನಕ್ಕೆ ಹೋಗೋಣ ಸ್ನೇಹಿತರೆ. ಇವಾಗ ದಾವಣಗೆರೆ ಇದು ನಮ್ಮ ಕರ್ನಾಟಕದ ಕೇಂದ್ರ ಬಿಂದು ಸ್ನೇಹಿತರೆ. ಈ ಊರಿನ ಹೆಸರು ಕೇಳಿದರೆ ಸಾಕು, ಬೆಣ್ಣೆ ದೋಸೆ ನೆನಪಾಗುತ್ತದೆ ನಮಗೆ. ಅಷ್ಟೊಂದು ಫೇಮಸ್ ಆಗಿರೋದು ನಮ್ಮ ಬೆಣ್ಣೆ ನಗರಿ ದಾವಣಗೆರೆ. ಈಗ ನಾವು ದಾವಣಗೆರೆಯ ಪ್ರಸಿದ್ಧವಾದ ದುರ್ಗಮ್ಮ ದೇವಸ್ಥಾನದಲ್ಲಿದ್ದೀವಿ ಸ್ನೇಹಿತರೆ. ಶಕ್ತಿ ಸ್ವರೂಪಿಯಾದ ದೇವಿ, ದಾವಣಗೆರೆ ನಗರದ ದೇವತೆಯಾದ ದುರ್ಗಮ್ಮ, ಆಡು ಭಾಷೆಯಲ್ಲಿ ದುಗ್ಗಮ್ಮ ದೇವಿ ಎಂದು ಕರೆಸಿಕೊಳ್ಳುವ ದಾವಣಗೆರೆಯ ನಗರದ ದೇವತೆಯಾದ ದುರ್ಗಾಂಬಿಕಾ ದೇವಸ್ಥಾನ ಇದು. ಅಂದ್ರೆ ಪ್ರತಿ ವರ್ಷ ಜಾತ್ರೆ ಆಗುತ್ತೆ ಸ್ನೇಹಿತರೆ. ಲಕ್ಷಾಂತರ ಜನರು ಬಂದು ಇಲ್ಲಿ ಪಾಲ್ಗೊಳ್ತಾರೆ. ಈ ಲಕ್ಷಾಂತರ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರ್ತಾರೆ. ದುರ್ಗಾಂಬಿಕಾ ದೇವಸ್ಥಾನಕ್ಕೆ ಬಂದಿದ್ದೀವಿ, ಒಳಗಡೆ ಹೋಗೋಣ ಬನ್ನಿ. ನೋಡಿ ಸ್ನೇಹಿತರೆ, ಆಲ್ರೆಡಿ ನಾನು ದುರ್ಗಾಂಬಿಕಾ ದೇವಸ್ಥಾನದ ಒಳಗಡೆ ಎಂಟ್ರಿ ಕೊಟ್ಟಿದ್ದೀನಿ. ಈ ತಾಯಿಯ ಬಗ್ಗೆ ನಾವು ತಿಳ್ಕೊಳ್ಳೋದು ಬಹಳ ಚರಿತ್ರೆ ಇದೆ ಸ್ನೇಹಿತರೆ. ಈ ತಾಯಿಯ ಬಗ್ಗೆ ನಾವು ತಿಳ್ಕೊಳ್ಳೋಣ, ಒಳಗಡೆ ಹೋಗೋಣ ಬನ್ನಿ.
ಬರುತ್ತೆ.
ನಮಸ್ಕಾರ ಸ್ವಾಮಿಗಳೇ, ನೀವು ಮಾಹಿತಿಯನ್ನು ಕೊಡಬೇಕಂತ ತಮ್ಮಲ್ಲಿ
ಭಾಳ ನಡೆಯುತ್ತೆ. ಇಲ್ಲಿ ಅಂತ ಬೀಳಲ್ಲ, ದೇವಿ ಮುಂದೆ ಹೊರಗಡೆ ಎಲ್ಲ ಮಾಡ್ಕೊಂಡ್ಬರ್ತಾರೆ. ಆಮೇಲೆ ಜನ ಭಕ್ತಾದಿಗಳು ಅವರ ಅವರ ನಂಬಿಕೆ ಅದ್ರ ಮೇಲೆ ಬರ್ತಾರೆ ಅಷ್ಟೇ. ಎಲ್ಲರೂ ಬರ್ತಾರೆ, ಆ ಜನ ಈ ಜನ ಅನ್ನಂಗಿಲ್ಲ. ಮುಸ್ಲಿಮ್ಸ್ ಸಮೇತ ಜನ ಬರ್ತಾರೆ. ದೇವಿ ಬೇಕಾದ ಬಂದು ಜಾತಿ ಭೇದ ಇಲ್ಲ, ಎಲ್ಲ ಮತದಾರರು ಬರ್ತಾರೆ.
ಎಲ್ಲ ಜಾತಿ ಭೇದ ಇಲ್ಲ.
ಅದಕ್ಕೆ ಇದ್ರ ಬಗ್ಗೆ ಹೇಳ್ಬೇಕಂದ್ರೆ ಅಲ್ಲಲ್ಲ ಅವ್ರವ್ರ ಬೇಡಿಕೆ, ಅವ್ರಿಗೆ ಏನು ಅವ್ರ ನಂಬಿಕೆ ಐತೆ ದೇವಿ ಐತೆ ಅವ್ರು ಬರ್ಬೇಕು.
ಬೇಡಿಕೆ.
ಅವ್ರು ಬಂದು ಅವ್ರಿಗೆ ಹರಕೆ ಮಾಡ್ಕೊಂತಾರೆ. ತುಲಾಭಾರ ಇದೆ, ಶುಕ್ರವಾರ ಮಂಗಳವಾರ ಅನ್ನ ಸಂತರ್ಪಣೆ ಇದೆ. ಆಮೇಲೆ ವರ್ಷಕ್ಕೊಮ್ಮೆ ದಸರಾ ಹಬ್ಬದಲ್ಲಿ ನವರಾತ್ರಿ ದೇವಿ ಮಾಡ್ತಾರೆ. 9 ದಿವಸ ದೇವಿ ಅಭಿಷೇಕ ನಡೆಯುತ್ತೆ. ಒಂದೊಂದು ಪೂರ್ಣ ಪಾರಾಯಣ ಮಾಡ್ತಾರೆ. ಪಾರಾಯಣ ನಡೆಯುತ್ತೆ. ಒಂದೊಂದು ದಿವಸ ಒಂದೊಂದು ಅಲಂಕಾರ ಇರುತ್ತೆ. 9 ದಿವಸ ಒಂದೊಂದು ಅಲಂಕಾರ ಇರುತ್ತೆ. ಲಾಸ್ಟ್ ದಿವಸ ಸಾಮೂಹಿಕ ಮದುವೆ ಅಂತ ಮಾಡ್ತಾರೆ. ಸಾಮೂಹಿಕ ಮದುವೆ ಎಲ್ಲರಿಗೂ ಗೊತ್ತಾಗ್ತದೆ.
ಸ್ವಾಮಿಗಳೇ, ಇಲ್ಲಿ ತಾಯಿ ದುರ್ಗಮ್ಮ ಚರಿತ್ರೆ ಇದೆಯಲ್ಲ ಸ್ವಾಮಿಗಳೇ, ಬಳೆಗಾರರು ಬಂದು ಇಲ್ಲಿ ರಾತ್ರಿ ಹೊತ್ತು ಮಲ್ಕೊಂಡು ಆಮೇಲೆ ತಾಯಿ ಆಶೀರ್ವಾದ ಮಾಡಿ ನೀವು ನನಗೆ 5 ಬಳೆಯನ್ನ ಸಮರ್ಪಣೆ ಮಾಡಿ
ಅದು ಯಾವುದೋ ಒಂದು ಜಾತ್ರೆಯಲ್ಲಿ ಮಾಡ್ತಾರೆ. ಅದನ್ನ ರೈತರು ಬಾಂಧವರು ಇರ್ತಾರೆ, ಅವ್ರು ಬಂದು ಮಾಡ್ತಾರೆ. ಅವ್ರು ಒಂದೊಂದು ಮಾಡ್ತಾರೆ. ಅವಾಗ ಎಲ್ಲ ಮಾಡ್ತಾರೆ.
ಬಾಣ ಬೀಳೋದ್ರ ಮುಂಚೆನೆ ಇದು ಅದು ರೆಡಿ ಮಾಡಿ ಇದು ಮಾಡ್ತಾರೆ ಜಾತ್ರೆ.
ಜಾತ್ರೆ ಮೂಮೆಂಟಲ್ಲಿ ಮಾಡ್ತಾರೆ. ಇನ್ನ ವಿಶೇಷತೆ ಏನಾದ್ರು ಹೇಳಿ ಸ್ವಾಮಿ.
ವಿಶೇಷತೆ ನಮ್ಮ ಎಲ್ಲ ಭಕ್ತಾದಿಗಳು ಎಲ್ಲ ನಾವು ಇಲ್ಲಿ ಏನಪ್ಪ ನಾವು ದಿವಸ ಶುಕ್ರವಾರ ಮಂಗಳವಾರ ಅಂತ ಇದ್ದೇ ಇರುತ್ತೆ. ದಿವಸ ಉತ್ತಮ ಅಲಂಕಾರ ಇರುತ್ತೆ. ಈಗ ಬುಧವಾರ ದಿವಸ ಕುಂಕುಮ ಪೂಜೆ ಯಾವ ಭಕ್ತಾದಿಗಳು ಬೇಡ್ಕೊಂಡಿರ್ತಾರೆ. ಮೊಸರನ್ನ ಪೂಜೆ ಭಾನುವಾರ ಮಾಡ್ತೀವಿ, ಬೆಣ್ಣೆ ಪೂಜೆನೂ ಅಲಂಕಾರ ಮಾಡ್ತೀವಿ. ಅದು ಈ ಭಕ್ತಾದಿಗಳು ಅವರ ಬೇಡ್ಕೊಂಡು ಅವರ ಅಕ್ಕಿ ಮೇಲೆ ಇದು ಮಾಡ್ತಾರೆ.
ಭಕ್ತಾದಿಗಳು ಬೇಡ್ಕೊಂಡು ಹೋಗ್ತಾರೆ, ಅವ್ರ ಹರಕೆ ಎಲ್ಲ ಇದಾದ್ಮೇಲೆ ತಾಯಿಗೆ ಒಪ್ಪಿಸ್ತಾರೆ.
ಭಕ್ತಾದಿಗಳು ಬೇಡ್ಕೊಂಡು ಮಾಡಿ ತಾಯಿಗೆ
ಅಂದ್ರೆ ವಿಶೇಷ ಪೂಜೆ ಅಂದ್ರೆ ಶುಕ್ರವಾರ, ಮಂಗಳವಾರ,
ಮಂಗಳವಾರ ಅಲಂಕಾರ, ಫುಲ್ ಅಲಂಕಾರ. ಅವಾಗ ಅನ್ನ ಸಂತರ್ಪಣೆ ಅವ್ರ ಭಕ್ತಾದಿಗಳು ಮಾಡಿಸಿರ್ತಾರೆ.
ಫುಲ್
ಅವ್ರು ಎಲ್ಲರೂ ಕಮಿಟಿ ನಮ್ಮ ದೇವಸ್ಥಾನ ವತಿಯಿಂದ ಊಟದ ವ್ಯವಸ್ಥೆ ಇರುತ್ತೆ.
ಅಂದ್ರೆ ಬೇಡ್ಕೊಂಡಿದ್ದೆಲ್ಲ ಈಡೇರುತ್ತೆ ತಾಯಿ ಮುಂದೆ.
ಅವರು ಹಿರಿಯರು ಅವ್ರ ತಾಯಿಗಳಿಗೆ ಈಗ ತುಲಾಭಾರ ಮಾಡ್ತಾರೆ.
ಪವರ್ಫುಲ್ ದೇವಸ್ಥಾನ.
ಈಗ ಅವ್ರ ಬೆಲ್ಲ ಆಮೇಲೆ ಅವರು ತುಲಾಭಾರ ಅವರು ಅವ್ರ ಅಡಿಕೆ ಮಾಡ್ತಾರೆ, ಬೆಲ್ಲ ತುಲಾಭಾರ ಕೊಡ್ತಾರೆ, ಅಕ್ಕಿ ಕೊಡ್ತಾರೆ, ಕಾಯಿಗಳು ಬೇಡಿಕೆ ಮೇಲೆ ಅವರು ಮಾಡ್ತಾರೆ.
ಅವರು ಈಡೇರಿದ ಮೇಲೆ ಅಲ್ಲಿ ಬೆಲ್ಲದ್ದು ತುಲಾಭಾರ ಕೊಡ್ತಾರೆ. ತುಂಬಾ ಪವರ್ಫುಲ್ ತಾಯಿ ದುರ್ಗಾ ಪರಮೇಶ್ವರಿ ತಾಯಿ ದಾವಣಗೆರೆಗೆ.
ಆ ತಾಯಿ ಅದು ದಾವಣಗೆರೆ ಈ ದೇವಿ ಈಗ ಊರೆಲ್ಲ ಕಡೆ ಬೆಳೆದೈತೆ. ಅವಾಗ ಏನು ಬೆಳೆದ್ರು ಊರು, ಈಗ ಇಲ್ಲೇ ಇದ್ದದ್ದು ಊರು. ಈಗ ಆ ಕಡೆ ಬೆಳೆದ್ರೆ ಈ ಕಡೆ ಬೆಳಬೇಕು ಊರು ಹಂಗೆ ಐತೆ. ಇಂಪ್ರೂವ್ಮೆಂಟ್ ಹಂಗೆ ಐತೆ, ಮುಂದೆ ಆಗಿಲ್ಲ.
ಅಷ್ಟೊಂದು ಶಕ್ತಿ ದೇವತೆ, ತುಂಬಾ ಪವರ್ಫುಲ್ ದೇವತೆ. ಇಷ್ಟೊತ್ತು ನಮಗೆ ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ನೋಡಿ ಸ್ನೇಹಿತರೆ, ದುರ್ಗಾ ಪರಮೇಶ್ವರಿಯ ದುರ್ಗಮ್ಮ ಅಂತ ಆಡುಭಾಷೆಯಲ್ಲಿ ಹೇಳ್ತಾರೆ ತಾಯಿನ.
ಆಯ್ತಮ್ಮ ನಿಮ್ದು ಕೊಟ್ಟಿದ್ರೆ
ದುರ್ಗಾ ಪರಮೇಶ್ವರಿಯ ಬಗ್ಗೆ ಸ್ವಾಮಿಗಳು ತಿಳಿಸ್ಕೊಟ್ಟಿದ್ದಾರೆ. ಅಂದ್ರೆ ತುಂಬಾ ಪವರ್ಫುಲ್ ಸ್ನೇಹಿತರೆ.
ಇದು ಅಕ್ಕಿ ಇಲ್ಲ ಇಲ್ಲಿ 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 ತಂದಿಲ್ಲ.
ಮಕ್ಕಳಾಗ್ದಿದ್ದವರು ಮಕ್ಕಳಾಗುತ್ತೆ. ಅವರು ಏನೇ ಹರಕೆ ಹೊತ್ಕೊಂಡು ತಾಯಿ ಮುಂದೆ ಕೇಳ್ಕೊಂಡು ಹೋದ್ರೆ ಎಲ್ಲಾ ಹರಕೆಗಳು, ನಿಮ್ದು ಏನ್ ಹರಕೆ ಇರುತ್ತೋ ಅದು ಈಡೇರಿದ ಮೇಲೆ ತಾಯಿಗೆ ನೀವೇನ್ ಹರಕೆ ಮಾಡ್ಕೊಂಡು ಹೋಗ್ತೀರೋ ಅದು ತಾಯಿಗೆ ಒಪ್ಪಿಸ್ಲೇಬೇಕು. ತುಂಬಾ ಪವರ್ಫುಲ್ ದೇವಸ್ಥಾನ. ಈ ದೇವಸ್ಥಾನಕ್ಕೆ ಭೇಟಿ ಕೊಡಿ, ತುಂಬಾ ಚೆನ್ನಾಗಿದೆ. ಈ ದೇವಸ್ಥಾನದ ಬಗ್ಗೆ ಇಷ್ಟೊಂದು ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಐದು ಜನ ಇವರೇ ಫಸ್ಟ್ ಇದ್ದದ್ದು. ಆಮೇಲೆ ದುಗ್ಗ ಬಂದು ಆ ಕಡೆ ಈ ಕಡೆ ದೇವ್ರ ಸೇರಿಸಿದಾರೆ.
ಅಂದ್ರೆ 5 ಜನ ಅಕ್ಕ ತಂಗಿಯರು.
ಐದು ಜನ ಈಗ ಅವ್ರ ನೆನಪಲ್ಲಿ ಎಲ್ಲ ಅವ್ರೆ.
ಹಾ ಹಾ
ಅಮ್ಮ ದಡಾರ, ಸಿಡುಬು, ನೆಗಡಿ ಅಂತಾರೆ, ಕೆಮ್ಮು.
ಹ್ಮ್
ಈಗ ಐದು ಜನ ಅವರು ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಈಗ ಏನಾದ್ರು ಬೇಡಿಕೆ ಅನ್ನೋಕೆ ಕಾಯಿ ಬಿಡ್ಬಿಡೋದು ಎಲ್ಲ ಇಲ್ಲಿಗೆ ದೇವಿಗೆ.
ಹ್ಮ್ ದೇವಿಗೆ. ಹ್ಮ್
ಇದೇ ದೇವಿಗೆ ಜಾಸ್ತಿ.
ಹ್ಮ್ ಹ್ಮ್
ಕೆಮ್ಮಮ್ಮ.
ಭಕ್ತಾದಿಗಳಿದ್ದಾರೆ. ಈ ತಾಯಿಯ ಬಗ್ಗೆ ಭಕ್ತಾದಿಗಳು ಹೇಳ್ತಾರೆ ಒಂದೆರಡು ಮಾತು. ಅಮ್ಮ, ಇದ್ರ ಬಗ್ಗೆ ನಿಮಗೆ
ಕೆಮ್ಮಿನಮ್ಮ, ಮೈಲಮ್ಮ, ಚೀರಾರಮ್ಮ, ಸಿಡಿದಮ್ಮ, ದಡಾರಮ್ಮ ಎಲ್ಲ.
ಕೆಮ್ಮಮ್ಮ, ಮೈಲಮ್ಮ, ದಡಾರಮ್ಮ ಅಮ್ಮಗಳು ಎಲ್ಲ ಬಂದ್ರೆ ತಾಯಿ ಅಂತ ಹೇಳ್ಬೇಕು.
ಸಿಡಿದಿನಮ್ಮ ನಮ್ಮ. ಕಾಯಿ ಉಂಡಿ, ಕಾಯಿ ಉಂಡಿ ಕೆಮ್ಮು.
ಎಲ್ಲ.
ಅಂದ್ರೆ ಬೇರೆ ಬೇರೆ ಹೆಸರಲ್ಲಿ ಪ್ರಸಿದ್ಧವಾಗಿರುವ ದೇವತೆ.
ಐದು ದೇವತೆ.
ಅಂದರೆ ಬ್ರಹ್ಮದೇವರು, ವೀರಭದ್ರೇಶ್ವರ, ಸೂರ್ಯನಾರಾಯಣ, ಶ್ರೀ ಮಹಾವಿಷ್ಣು. ಶ್ರೀ ಮಹಾವಿಷ್ಣು ದೇಗುಲ ಇದು. ಕೆಮ್ಮಮ್ಮ, ಮೈಲಮ್ಮ, ಸುಂಕದಮ್ಮ, ಸಿಡುಬಿನಮ್ಮ, ದಡಾರಮ್ಮ ಎದ್ದೊಳ್ತಾವಲ್ಲ ಅಮ್ಮ, ಐದು ಅಮ್ಮಂದಿರು ಈ ದೇವಸ್ಥಾನದಲ್ಲಿ ಸ್ಥಾಪನೆ ಆಗಿದೆ ಸ್ನೇಹಿತರೆ. ಇಲ್ಲಿ ಭಕ್ತಾದಿಗಳು ಬಂದು ಅಮ್ಮನ ಮುಂದೆ ಮನಸ್ಸಲ್ಲಿರೋದು ಏನೇನು ಹರಕೆಗಳು, ಬೇಡಿಕೆಗಳು ಅಮ್ಮನ ಮುಂದೆ ಹರಕೆ ಕಟ್ಕೊಂಡ್ರೆ, ಆ ಹರಕೆ ಸಕ್ಸಸ್ ಆದ್ರೆ ಇಲ್ಲಿ ಬಂದು ನಾವು ಏನ್ ಹರಕೆ ಕಟ್ಕೊಂಡು ಹೋಗಿರ್ತೀವೋ ಅದನ್ನ ಅಮ್ಮನಿಗೆ ಒಪ್ಪಿಸ್ಬೇಕು. ಇಲ್ಲಿ ಒಪ್ಸಿದ್ದಾರೆ ಯಾರೋ ಇವಾಗ ಭಕ್ತಾದಿಗಳು ಒಪ್ಸಿದ್ದಾರೆ ಬೆಲ್ಲದ ಅಚ್ಚೆಲ್ಲ. ಇಲ್ಲಿ ಎಷ್ಟು ಏನೇನು ಎಷ್ಟು ಕೆಜಿ ಕೊಡ್ತೀವೋ ಅಂತ ಅವರು ಹರಕೆ ಮಾಡ್ಕೊಂಡು ಹೋಗಿರ್ತಾರೋ ಅಷ್ಟು ಅಮ್ಮನಿಗೆ ಪ್ರಸಾದವಾಗಿ ಇಲ್ಲಿ ಪಾಪದು ಏನೋ ಹರಕೆಯನ್ನ ತೀರಿಸ್ತಿದ್ದಾರೆ. ನೋಡಿ ಸ್ನೇಹಿತರೆ, ಇಷ್ಟೊತ್ತು ನಾನು ದುರ್ಗಾ ಪರಮೇಶ್ವರಿಯ ಬಗ್ಗೆ ನಾನು ಇವತ್ತು ತಿಳಿಸ್ಕೊಟ್ಟಿದ್ದೀನಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.